Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಗ್ರೀನ್ ಚಿಕೆನ್ ಬಿರಿಯಾನಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾವು ಈಗ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸನ್ನೆಲ್ಲ ನಾವು ನೋಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ನಾವು ಒಂದು ಬಾಣಲಿನ ಇಟ್ಕೊಂಡು ನೋಡಿ, ಸ್ವಲ್ಪ ಸೋಂಪು, ಒಂದು 1/4 kg ಸೋಂಪು, ಅರ್ಧ kg ಅಕ್ಕಿಗೆ, ಅರ್ಧ kg ಚಿಕನ್ಗೆ ನಾನು ಮಾಡ್ತಾಯಿರೋದು. ನೋಡಿ, ಒಂದು 2 ಎಲೆ ಬಿರಿಯಾನಿ ಎಲೆ, ಒಂದು ಮೊಗ್ಗು, ಈ ಥರ ಮೊಗ್ಗು ಒಂದು 2, ಮರಾಠಿ ಮೊಗ್ಗು ಒಂದು. ನೋಡಿ, ಒಂದು 2 ಸ್ಪೂನಷ್ಟು ಧನಿಯಾ, ಒಂದು ಚಕ್ಕೆ, ಒಂದು 1/4 ಸ್ಪೂನಷ್ಟು ಮೆಣಸು, ಕಾಳು ಮೆಣಸು, ಒಂದು 6 ಲವಂಗ. ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಹಾಗೆಯೇ ಫ್ರೈ ಆಗಿರುವಂತಹ ಇಂಗ್ರೀಡಿಯೆಂಟ್ಸನ್ನು ಅದೇ ಪಾತ್ರೆಗೆ ತಗೊಂಬಿಡೋಣ, ಪ್ಲೇಟ್ಗೆ. ಈಗ ನಾವು ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ಈಗ ನೋಡಿ, ಕೊತ್ತಂಬರಿ ಸೊಪ್ಪು ಇಷ್ಟು, ಮೆಂತ್ಯ ಸೊಪ್ಪು ಇಷ್ಟು, ಪುದೀನ ಸೊಪ್ಪು ಇಷ್ಟು, ಒಂದು 10 ಹಸಿಮೆಣಸಿನ್ಕಾಯಿ, ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಇಷ್ಟು ಮಾತ್ರ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಅದನ್ನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಮೊದಲು ನಾವು ಫ್ರೈ ಮಾಡಿಕೊಂಡಂತಹ ಗರಂ ಮಸಾಲೆಗೆ ಎಲ್ಲ ಇಂಗ್ರೀಡಿಯೆಂಟ್ಸು ನಾವು ಜಾರ್ಗೆ ಹಾಕ್ಕೊಂಬಿಡೋಣ. ಇದನ್ನೆಲ್ಲ ಪುಡಿ ಮಾಡ್ಕೊಳ್ಳೋಣ ನುಣ್ಣಗೆ. ಈಗ ಆ ಪ್ಲೇಟ್ಗೆ, ಅದೇ ಪ್ಲೇಟ್ಗೆ ಪುಡಿನ ಹಾಕ್ಕೊಂಡಿದ್ದೀವಿ ಜಾರಿಂದ. ಈಗ ನಾವು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು ಎಲ್ಲ ಕೂಡ ಜಾರ್ಗೆ ಹಾಕ್ಕೊಂಬಿಡೋಣ. ನಾವು ಫ್ರೈ ಮಾಡಿರೋದನ್ನು ಇದನ್ನು ಕೂಡ ಪೇಸ್ಟ್ ಮಾಡ್ಕೊಳ್ಳೋಣ. ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಪೇಸ್ಟ್ ಮಾಡ್ಕೊಂಡಂತಹ ನೋಡಿ, ಇದಕ್ಕೆ ಬಾಂಡೆಗೆ ಹಾಕ್ಕೊಂಡಿದ್ದೀನಿ ಪೇಸ್ಟನ್ನು. ಜಾರನ್ನು ತೊಳೆದು ನೀರನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಈಗ ಅದನ್ನು ಪ್ಲೇಟ್ಗೆ ಮುಚ್ಚಿ ಒಂದು ಕಡೆ ಇಡೋಣ. ಈಗ ನೋಡಿ, ಇಷ್ಟು ಶುಂಠಿ ಮತ್ತು ಇಷ್ಟು ಬೆಳ್ಳುಳ್ಳಿನ ನಾನು ಇನ್ನೂ ಒಂದಷ್ಟು ಹಾಕ್ತಾಯಿದ್ದೀನಿ ಬೆಳ್ಳುಳ್ಳಿ. ಇಷ್ಟನ್ನು ನಾನು ಪೇಸ್ಟ್ ಮಾಡ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಈ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಈಗ ತೊಳೆದಿಟ್ಕೊಂಡಿರುವಂತಹ ಅರ್ಧ kg ಚಿಕನನ್ನು ಗ್ರೀನ್ ಮಸಾಲೆ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ, ಕೊತ್ತಂಬರಿ ಸೊಪ್ಪು ಎಲ್ಲ ರುಬ್ಬಿದ್ವಲ್ಲ, ಆ ಪೇಸ್ಟ್ ಜೊತೆಗೆ ಹಾಕೋಣ. ಮತ್ತು 1/4 ಲೀಟ್ರು ಮೊಸರಲ್ಲಿ ಅರ್ಧ ತೆಗೆದುಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಿದ್ದೀನಿ. ಸೇರಿಸ್ಬಿಟ್ಟು ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡೋಣ.
ಇದರ ಜೊತೆಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಅರ್ಧ ಗಂಟೆ ಒಂದು ಕಡೆ ಇಟ್ಬಿಡೋಣ. ಉಪ್ಪು, ಖಾರ ಮತ್ತು ಪೇಸ್ಟೆಲ್ಲ ನೀಟಾಗಿ ಅಬ್ಸರ್ವ್ ಮಾಡಿಕೊಳ್ಳಿ. ಅರ್ಧ ಗಂಟೆ ಒಂದು ಕಡೆ ಪ್ಲೇಟನ್ನು ಮುಚ್ಚಿ ಒಂದು ಕಡೆ ಇಟ್ಬಿಡೋಣ. ಈಗ ನಾವು ಒಗ್ಗರಣೆ ಕೊಡೋಕ್ಕೆ ಮುಂಚೆ ಅಕ್ಕಿನ ನೆನೆಸ್ಕೊಳ್ಳೋಣ. ಅರ್ಧ kg ತೆಗೆದುಕೊಂಡಿದ್ದೀನಿ. ಇದು ಒಂದು ಕಾಲು ಗಂಟೆ ನೆಂದರೆ ಸಾಕು. ನಾವು ತಗೊಂಡಿರೋದು ರಾ ರೈಸು, ತುಂಬ ಚೆನ್ನಾಗಾಗತ್ತೆ ಬಿರಿಯಾನಿ. ಅಕ್ಕಿ ನೆನೆಯೋಷ್ಟರಲ್ಲಿ ಒಂದು 4 ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲು ಚೆನ್ನಾಗಿ ಹಾಕಿದಷ್ಟು ಬಿರಿಯಾನಿ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಅಷ್ಟಿರಲಿ ಆಯಿಲು. ಅದರ ಜೊತೆಗೆ 1 ಸ್ಪೂನಷ್ಟು ತುಪ್ಪನೂ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತುಪ್ಪ ಹಾಕಿದರು. ಈಗ ನಾವು ನೋಡಿ ಒಂದು 4 ಲವಂಗ, 2 ಮರಾಠಿ ಮೊಗ್ಗು, ಒಂದು ಸಣ್ಣದಾಗಿರುವಂಥದ್ದು ಎಲೆ, ಒಂದು 4, ಸ್ವಲ್ಪ ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ ಸೋಂಪು ಮತ್ತು 2 ಚಕ್ಕೆ, ಇಷ್ಟು ಮಾತ್ರ ನಾವು ಒಗ್ಗರಣೆಗೆ ಹಾಕೋಣ. ಈಗ ನಾವು ಸಣ್ಣದಾಗಿ ಉದ್ದಕ್ಕೆ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಒಂದು ಅರ್ಧ ಬಟ್ಲನ್ನು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ friends green pulao, green chicken biryani. ಮತ್ತು ಟೊಮೆಟೊ ಒಂದು 3 ಸಣ್ಣದಾಗಿರುವಂಥವು ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು. ಈಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಣ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್, ಯಾಕಂತಂದರೆ ಇದೇನೆ ಒಳ್ಳೆ ಘಮ ಕೊಡೋದು ಬಿರಿಯಾನಿಗೆ. ಚೆನ್ನಾಗಿ ಒಳ್ಳೆ ಸ್ಮೆಲ್ ಬರೋ ತನಕ ಫ್ರೈ ಮಾಡೋಣ. ಈಗ ನಾವು ನೋಡಿ 2 ಸ್ಪೂನು ಬಿರಿಯಾನಿ ಪೌಡರನ್ನು ಹಾಕ್ತಾಯಿದ್ದೀನಿ. ಮತ್ತು ನಾವು ಮಾಡಿಟ್ಕೊಂಡಂತಹ ಗರಂ ಮಸಾಲೆ ಪೌಡರನ್ನು ಹಾಕ್ತಾಯಿದ್ದೀನಿ. ಇವನ್ನು ಒಂದು 2 ನಿಮಿಷ ಹಾಗೆ ಕೈ ಆಡಿಸೋಣ.
ಈಗ ನಾವು ಕಲಸಿಟ್ಕೊಂಡಿರುವಂತಹ ಚಿಕನನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಚಿಕನ್ ಹಾಕುವಾಗ ಅದು ಹೇಗೋ ವಿಡಿಯೋ ಆಫ್ ಆಗೋಗಿದೆ, ಸಾರಿ. ಈಗ ಹಾಕಿರೋದನ್ನು ತೋರಿಸ್ತಾ ಇದ್ದೀನಿ. ಈಗ ತಾನೇ ಹಾಕಿದ್ದು. ಈಗ ನಾವು ಅದನ್ನು ಬಾಣಲಿನ, ನಾವು ಕಲಸಿಟ್ಕೊಂಡಿರುವಂತಹ ಬಾಣಲಿನ ನೀಟಾಗಿ ತೊಳೆದು ಸ್ವಲ್ಪ ನೀರನ್ನು ಹಾಕೋಣ. ಈಗ ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಒಂದು 5 ನಿಮಿಷ ಇಲ್ಲ 10 ನಿಮಿಷ ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ಯಾಕಂತಂದರೆ ಚಿಕನ್ಗೆ ಮಸಾಲೆ ನೀಟಾಗಿ ಹತ್ತುತ್ತೆ, ಅದರಿಂದ ಚೆನ್ನಾಗಿ 10 ನಿಮಿಷ ಕುದೀಲಿ. ಹೀಗೆ ಕುದಿಯುವಾಗ ಆಗಾಗ ಈ ರೀತಿ ಕಲಸ್ಬಿಟ್ಟು ಬಿಡಿ ಫ್ರೆಂಡ್ಸ್. ಚೆನ್ನಾಗಿ ಕುದಿಯುವಾಗ ಈ ರೀತಿ ಕಲಸ್ಬಿಡ್ತಾಯಿದ್ರೆ ಚೆನ್ನಾಗಿ ಬೇಯುತ್ತೆ. ಈಗ ಕಸ್ತೂರಿ ಮೇಥಿ ಸ್ವಲ್ಪ ಹಾಕೋಣ ಫ್ರೆಂಡ್ಸ್. ಒಂದು 10 ನಿಮಿಷ ಕುದೀಲಿ ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿರುತ್ತೆ. ಗ್ರೀನ್ ಚಿಕನ್ ಪಲಾವ್ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಮಾಡಿ ಎಲ್ಲರೂ ಮಾಡಿ ತಿಂದು ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿರುತ್ತೆ. ಈಗ ನಾವು ತೊಳೆದಿಟ್ಕೊಂಡಿರುವಂತಹ ಅಕ್ಕಿನ ಹಾಕೋಣ. ಇದನ್ನು ಒಂದು ಅರ್ಧ ನಿಮಿಷ ಹಾಗೆ ಕೈ ಆಡಿಸೋಣ ಫ್ರೆಂಡ್ಸ್. ಈಗ 2 ಗ್ಲಾಸ್ ಅಕ್ಕಿಗೆ ಎರಡು ಎರಡು ಗ್ಲಾಸು ನೀರು ಅಂತ 4 ಗ್ಲಾಸ್ ನೀರನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಅರ್ಧ kg ಆಗುತ್ತೆ ಅಕ್ಕಿ ನೋಡಿ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಸೋಣ. ಈಗ ನಾವು ಉಪ್ಪನ್ನು ಸೇರಿಸೋಣ. ಆಗಲೇ ಒಂದು ಸ್ವಲ್ಪ ಹಾಕಿದ್ದೀನಿ ಚಿಕನ್ ನೆನೆಯೋಕ್ಕೋಸ್ಕರ. ಈಗ ಅದನ್ನು ನೋಡಿಕೊಂಡು ನಾವು ಉಪ್ಪನ್ನು ಹಾಕ್ಕೋಬೇಕಾಗತ್ತೆ.
ಈಗ ಮುಚ್ಚಳ ಮುಚ್ಚೋಣ. 3 ವಿಜಲ್ ಕೂಗಿಸ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಿಂಬೆ ರಸ ಒಂದು ಸ್ಪೂನಷ್ಟು ಹಾಕಬೇಕಾಗಿತ್ತು, ಮರೆತಿದ್ದೆ, ಸಾರಿ. ಈಗ ಅದನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಕಲಿಸ್ಬಿಟ್ಟು ಹೀಗೆ ಮುಚ್ಚಳ ಮುಚ್ಚೋಣ. 3 ವಿಜಲ್ ಕೂಗಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಗ್ಯಾಸ್ ಬಿಟ್ಟಿದೆ ಫ್ರೆಂಡ್ಸ್. ಈಗ ಚಿಕನ್ ಗ್ರೀನ್ ಬಿರಿಯಾನಿ ಹೇಗಿದೆ ಅಂತ ನೋಡೋಣ. ನೋಡಿ, ಸೂಪರ್ ಆಗಿದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈಗ ನಾವು ಚಿಕನ್ ಬಿರಿಯಾನಿನ ತಟ್ಟೆಗಳಿಗೆ ಬಡಿಸ್ಕೊಳ್ಳೋಣ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಎಲ್ಲರೂ ಮಾಡಿಕೊಂಡು ತಿಂದು ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಲೈಕ್ ಮಾಡೋದನ್ನು ಮರೀಲೇಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಟೇಸ್ಟ್ ಆಗಿರುತ್ತೆ ಈ ಗ್ರೀನ್ ಚಿಕನ್ ಪಲಾವು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದರ ಜೊತೆಗೆ ಸೇರುವ ಮಾಡಿಟ್ಕೊಂಡಿದ್ದೀವಿ ನಾವು. ಈರುಳ್ಳಿ, ಟೊಮೆಟೊ ಒಂದೆರಡು ಪೀಸು, ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ಈರುಳ್ಳಿ ಟೊಮೆಟೊ ಒಳ್ಳೆ combination. Thank you friends, thank you very much.